ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ಸೀರೆ ಉಟ್ಕೊಂಡು ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಸೋಮವಾರ ಬೆಳಗ್ಗೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗ್ತಿದ್ನಲ್ಲ ಅಂತ ಸೀರೆ ಉಟ್ಕೊಂಡು ಹೋಗಿದ್ದೆ. ಹಾಗೆ ಬಂದು ತಿಂಡಿ ಮಾಡಿ ಹಾಗೆ ವೀಡಿಯೋನು ಮಾಡ್ತಾ ಇದ್ದೀನಿ. ನಮ್ಮನೆ ಹತ್ರನೇ ಇರುವಂಥ ದೇವಸ್ಥಾನಕ್ಕೆ ಹೋಗಿದೆ. ಆ ದೇವಸ್ಥಾನ ಹೇಗಿದೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ, ಒಂದ್ಸಲ ನೋಡ್ಕೊಂಡು ಬನ್ನಿ. ಬೆಳಗ್ಗೆ ಬೇಗ ಎದ್ದು ನಾವು ಹೋದಂಥ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ. ಫುಲ್ ಖಾಲಿ ಇತ್ತು, ಯಾಕಂದರೆ ಬೇಗ ಹೋಗ್ಬಿಟ್ಟಿದ್ವಲ್ಲ, ಸೊ ಹಾಗಾಗಿ ಖಾಲಿ ಇತ್ತು ಅಷ್ಟೇ. ಇದರ ಸೋಮವಾರದತ್ತು ಕಾಲಿಡೋಕ್ಕಾಗಲ್ಲ. ಆ್ಯಂಡ್ ನಿಮ್ಗಳಿಗೂ ಇವತ್ತಿನ ದರ್ಶನ ಮಾಡಿಸ್ತೀನಿ. ನೀವು ಯಾರಾದರೂ ಸೋಮವಾರ ಹೋಗಿಲ್ಲ ಈಶ್ವರನ ಗುಡಿಗೆ ಅಂದರೆ ಇದನ್ನು ನೀವು ನೋಡ್ಬೋದು. ಆ್ಯಂಡ್ ಪ್ರಸಾದನ ಕೊಟ್ಟರು. ಯೂಶ್ವಲಿ ಸೋಮವಾರದ್ದು ಬೆಳಗ್ಗೆ ಸಂಜೆ ಪ್ರಸಾದ ಕೊಡ್ತಾರೆ. ನಾವು ಪೂಜೆ ಮುಗಿಸ್ಕೊಂಡು ಯಾರೂ ಅಷ್ಟೊಂದು ಇರಲಿಲ್ವಲ್ಲ, ಹಾಗಾಗಿ ಅವ್ರು ಕ್ಲೀನಾಗಿ ನಮಗೆ ಪೂಜೆನೂ ಮಾಡಿಕೊಟ್ರು. ನಿಮ್ಗಳಿಗೂ ದರ್ಶನ ಮಾಡಿಸ್ತೀನಿ. ಈಶ್ವರನ ದೇವಸ್ಥಾನಕ್ಕೆ ಆದಷ್ಟು ಸೋಮವಾರದ ಹೋಗೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಕೆಲವು ಸಲ ಆಗುತ್ತೆ, ಕೆಲವು ಸಲ ಆಗಲ್ಲ. ಇದೆಲ್ಲ ಕಾಮನ್ ಅಲ್ವಾ, ಎಲ್ಲೇ ಆದ್ರೂ ಆದಾಗ ಹೋಗಿರ್ತೀವಿ, ಇಲ್ಲದಿದ್ರೆ ಇಲ್ಲ. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಂಡು, ನಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಹೋಗಿ ಬಂದ್ವಿ. ಆ್ಯಂಡ್ ಅಲ್ಲಿ ಹೆಂಗಿದ್ರು ಯೂಶ್ವಲಿ ಹೋದಾಗ ಹಣ್ಣು ಕಾಯಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದಿರ್ತೀನಿ. ಹಾಗಾಗಿ ಹೂವು ಹಣ್ಣು ಕಾಯಿ ಎಲ್ಲ ನೈವೇದ್ಯ ಮಾಡಿ ಕೊಟ್ಟಿದ್ರು. ಆ್ಯಂಡ್ ಜೊತೆಗೆ ಪ್ರಸಾದನೂ ಇತ್ತು. ಸೊ ಹಾಗೆ ಆ್ಯಕ್ಚುಲಿ ಸ್ವಲ್ಪ ಬೆಳಗ್ಗೆ ಬೇಗ ಹೋಗಿದ್ರಿಂದ ತುಂಬ ಜನ ನುಂಗಿರಲ್ಲ. ಇಲ್ಲದ್ರೆ ಸೋಮವಾರದೊತ್ತು ಸಂಜೆ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಈಶ್ವರನ ದೇವಸ್ಥಾನಕ್ಕೆ ಅಂತ. ಆ್ಯಂಡ್ ಇದು ಕಾಟನ್ ಸ್ಯಾರಿ. ಸೊ ಸೀರೆ ಬಗ್ಗೆ ಕೇಳ್ತೀರಾ ಅಂತ ನಾನೇ ಫಸ್ಟ್ ಹೇಳ್ತಾ ಇದ್ದೀನಿ. ಕಾಟನ್ ಸ್ಯಾರಿ, ಇಕ್ಕತ್ ಪ್ರಿಂಟ್ಸ್ನಲ್ಲಿ ಇರೋವಂಥ ಕಾಟನ್, ಸಿಲ್ಕ್ ಕಾಟನ್ ಅಲ್ಲ, ಪ್ಯೂರ್ ಕಾಟನ್ ಅಷ್ಟೇ. ಸಿಂಪಲಾಗಿ ಡಿಸೈನ್ ಇದೆ. ಆಮೇಲೆ ಆ ಕಡೆ ಈ ಕಡೆ ಒಂದು ಈ ಥರದ್ದು ಇದು ಕೊಟ್ಟಿದ್ದಾರೆ, ಬಾರ್ಡರ್ ಕೊಟ್ಟಿದ್ದಾರೆ. ತುಂಬ ಸಣ್ಣ ಬಾರ್ಡರ್, ಚೆನ್ನಾಗಿದೆ ಒಂಥರ ವೇರ್ ಮಾಡೋಕ್ಕೆ. ಆ್ಯಂಡ್ ಅರ್ಜೆಂಟಾಗಿ ಸ್ವಲ್ಪ ಹಿಂಗೆ ಉಟ್ಕೊಂಡು ಹೋಗ್ಬಿಟ್ಟಿದೆ, ಯಾಕಂದರೆ ಎದ್ದಿದ್ದು ಲೇಟ್ ಆಗಿತ್ತು ಸ್ವಲ್ಪ ಅಂತ ಅರ್ಜೆಂಟಾಗಿ ಸೀರೆ ಉಟ್ಕೊಂಡಿದ್ದೆ. ಸೊ ಓವರ್ ಆಲ್ ಸ್ಯಾರಿ ನಿಮಗೆ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಸೀರೆ. ಇದಕ್ಕೆ ವಿತ್ ಬ್ಲೌಸ್ ಆ್ಯಕ್ಚುಲಿ ಇತ್ತು, ವಿತ್ ಬ್ಲೌಸು ಸಿಗಲಿಲ್ಲ ಅಂತ ಇದನ್ನು ಹಾಕೊಂಡು ಹೋಗಿದ್ದೀನಿ. ಈ ಬ್ಲೌಸು ತುಂಬ ದಿನದ್ದು, ಬಟ್ ಎಕ್ಸ್ಪ್ಯಾಂಡ್ ಆದ್ರೂ ಬಿಚ್ಚಿಟ್ಟಾಗ ಕ್ಲೀನಾಗಿ ಅದೇ ಸೈಜ್ಗೆ ಬರುತ್ತೆ. ಟೀ ಶರ್ಟ್ ಥರ ಹಾಕೊಂಡು ಹೋಗೋದು ಅಷ್ಟೇ, ಲೈಕ್ ಕ್ರಾಪ್ ಟಾಪ್ ಹಾಕೋದಿವಲ್ಲ ಆ ಥರ ಹಾಕೊಳ್ಳೋದು. ತುಂಬ ಚೆನ್ನಾಗಿದೆ ಬಟ್ಟೆ. ಅಂದರೆ ಕಾಟನ್ ಅಲ್ಲ ಇದು, ಲೈಕ್ ನೈಲಾನ್ ಥರ ಬಟ್ಟೆ ಬರುತ್ತಲ್ಲ ಆ ಥರದ್ದು. ಯಾರಿಗಾದ್ರೂ ಇಷ್ಟ ಇದ್ದು ತೊಗೊತೀರಾ ಅಂದರೆ ಆರಾಮ. ಬಟ್ ನಾನು ಬೇರೆ ಕಲರ್ಸ್ ಹುಡುಕ್ತಾ ಇದ್ದೀನಿ, ಇದ್ರೊಳಗೆ ಸಿಕ್ಕಿದ್ರೆ ಥರ ಸ್ಟೈಲಾಗಿರುತ್ತೆ. ಆಮೇಲೆ ಅರ್ಜೆಂಟಾಗಿ ಸೀರೆ ಉಟ್ಕೋಬೇಕು ಅಂದರೆ ಯಾವುದೋ ಬ್ಲೌಸ್ ಹುಡ್ಕೋಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ. ಬೇಕಿದ್ರೆ ನೀವುಗಳು ಒಂದು ಪರ್ಚೇಸ್ ಮಾಡಿ ಇಟ್ಕೋಬೋದು. ನಾನಿದು ಯಾವಾಗಲೂ ಮೈಸೂರಿಗೆ ಹೋದಾಗ ತೊಗೊಂಡು ಬಂದಿದ್ದು ಅನಿಸುತ್ತೆ. ಜಸ್ಟ್ 150 ರುಪೀಸ್ ಕೊಟ್ಟಿದ್ದೆ. ಸಿಂಪಲಾಗಿ ಹೋಗಿದೆ, ಬೇರೆ ಇನ್ನೇನು ತುಂಬ ಎಲ್ಲ ಮೇಕಪ್ ಎಲ್ಲ ಏನೆಲ್ಲ ಎದ್ದು ಸ್ನಾನ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ಆ್ಯಕ್ಚುಲಿ ಇವತ್ತು ಕಾಫಿ ಕೂಡ ಕುಡ್ದಿರಲ್ಲ, ಹಾಗೆ ಹೋಗಿದ್ವಿ, ಲೇಟ್ ಆಗೋಯ್ತು ಅಂತ. ಹೋಗೋಣ ಅದೇ ಪ್ರಸಾದ ತಿನ್ಕೊಂಡು, ಪ್ರಸಾದ ಕೊಟ್ಟರು, ಪ್ರಸಾದ ತೊಗೊಂಡು ಮನೆಗೆ ಬಂದು ಈಗ ಸಿಂಪಲಾಗಿ ಈರುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಅಷ್ಟೇ. ಬೇರೆ ಏನು ಹೆವಿ ತಿಂಡಿ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕೆಂದರೆ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೋಬೇಕು.
ಒಂದು 5 ದಿನದ ಮಟ್ಟಿಗೆ ಆಚೆ ಹೋಗ್ತಾ ಇದ್ವಿ, ಊರಿಗೆ ಹೋಗ್ತಾ ಇದ್ವಿ. ಯಾವ ಊರಿಗೆ ಅಂತ ಏನಾದರೂ ಗೆಸ್ ಮಾಡ್ತೀರಾ ಅಂತ ನೋಡಿ. ನಿಮ್ಗಳಿಗೂ ಹೆಂಗೆ ಯಾವ ಊರಿಗೆ ಹೋಗ್ತಿರ್ಬೋದು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ನಿಮಗೂ ಆ ಸೀರೀಸ್ನ ತೋರಿಸ್ತೀನಿ, ಊರಲ್ಲಿ ಏನೇನಿರುತ್ತೆ, ಯಾವ ಥರ ಸಿಗುತ್ತೆ. ಆ್ಯಂಡ್ ಮೇಯ್ನಾಗಿ ನಾವು ಹೋಗ್ತಿರೋವಂಥ ಹುಡುಗಿ ಊರು, ಮೇಯ್ನಾಗಿ ನಾವು ಹೋಗ್ತಿರೋವಂಥ ಊರು ಹುಡುಗಿರಿಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಜಾಸ್ತಿ ಶಾಪಿಂಗ್ ಇರುವಂಥ ಊರಿಗೆ ಹೋಗ್ತಾ ಇರೋದು. ಸ್ಟೇ ಟ್ಯೂನ್ಡ್, ನಿಮ್ಗಳಿಗೂ ಸಾಕಷ್ಟು ಬರ್ತಾ ಹೋಗುತ್ತೆ ವೀಡಿಯೋಸ್ಗಳು. ಎಸ್, ಈಗಿನೂ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ತಿಂದು ಆಚೆ ಒಂದು ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಪ್ಯಾಕಿಂಗ್ ಮಾಡ್ಕೋಬೇಕು ಅಷ್ಟು ಬಟ್ಟೆಗಳನ್ನ. ಆ್ಯಂಡ್ ಯಾವ್ದಾರ ಒಂದು ಊರಿಗೆ ಹೋಗ್ತೀವಿ ಅಂದರೆ ಮನೆಯಲ್ಲೂ ಎಲ್ಲ ಪ್ರತಿಯೊಂದು ರೆಡಿ ಮಾಡಿಟ್ಟು ಹೋಗಬೇಕಾಗತ್ತೆ. ಯಾಕೆಂದರೆ ಹೋಗ್ತಿರೋದು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಆಗಿರೋದ್ರಿಂದ ಮನೆಯಲ್ಲ ಒಂದಷ್ಟು ದೋಸೆ ಹಿಟ್ಟು, ಚಪಾತಿ ಹಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಹೋಗಬೇಕಾಗತ್ತೆ. ಯಾಕೆಂದರೆ ನಮ್ಮ ಮಾವ ಇರ್ತಾರೆ ಮನೆಯಲ್ಲಿ, ಅವ್ರಿಗೆಲ್ಲ ರೆಡಿ ಮಾಡಿಟ್ಟು ಹೊರಟು. ಆ್ಯಂಡ್ ರಿಯೋ ಇರುತ್ತೆ, ರಿಯೋಗೆ ಅಂತ ಒಂದಷ್ಟು ಚಪಾತಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಮಾಡಿಟ್ಬಿಟ್ರೆ ಅದನ್ನು ಚಪಾತಿ ದೋಸೆ ಎಲ್ಲ ತಿನ್ನುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಅವ್ರು ನೋಡ್ಕೋತಾರೆ. ಯಾಕೆಂದರೆ 4-5 ದಿನ ಊರಿಗೆ ಹೋಗ್ತೀವಿ ಅಂದರೆ ಅಷ್ಟು ಈಸಿ ಅಲ್ಲ. ಎಲ್ಲರ ಮನೆಯಲ್ಲೂ ಲಾಕ್ ಹಾಕೋತೀವಿ ಹೊಟ್ಟೋಗ್ತೀವಿ ಅನ್ನೋಷ್ಟು ಈಸಿ ಇರಲ್ಲ. ಪ್ರತಿಯೊಂದನ್ನು ಭದ್ರ ಮಾಡಿ ಕರೆಕ್ಟಾಗಿ ಇರೋದನ್ನು ಇಟ್ಟು ಹೋಗಬೇಕಾಗತ್ತೆ. ಊರಿಗೆ ಹೋಗೋಕ್ಕಿಂತ ಒಂದು 3-4 ದಿನ ಹಿಂದೆ ಕೆಲಸ ಇರುತ್ತೆ, ಅವಾಗ ಇಂಟ್ರೆಸ್ಟ್ ಇರುತ್ತೆ ಊರಿಗೆ ಹೋಗ್ತೀವಿ ಅಂತ. ಆ್ಯಂಡ್ ಊರಿಂದ ಬಂದಮೇಲೆ ಆ ಬಟ್ಟೆಗಳನ್ನೆಲ್ಲ ಅನ್ಪ್ಯಾಕ್ ಮಾಡಿ ತೆಗೆದು ಮೆಷಿನ್ಗೆ ಹಾಕೋದಿರ್ತಲ್ಲ, ಅದೊಂಥರ ರೋದನೆ ಕೆಲಸ ಅಂತ ನನಗನ್ಸುತ್ತೆ. ನಿಮ್ಗಳಿಗೂ ಹಾಗೇನಾ ಅನ್ನೋದು ಹೇಳಿ. ಹೋಗ್ಬೇಕಾದ್ರೆ ಇಂಟ್ರೆಸ್ಟ್ ಇರುತ್ತೆ, ಹೋಗಿ ಬಂದಿದ್ದಾದಮೇಲೆ ಅಷ್ಟೊಂದು ಮೂಡ್ ಇರಲ್ಲ ಅದೆಲ್ಲ ಮಾಡೋಕ್ಕೆ. ಅದು ವೆದರ್ ಬೇರೆ ಈ ಥರನೂ ಇರೋದ್ರಿಂದ ಎಲ್ಲ ಬೇಗ ಬೇಗ ಇವತ್ತು ಪ್ರತಿಯೊಂದು ಕೆಲಸ ಆಗಬೇಕು. ದೋಸೆ ಹಿಟ್ಟು ಹಾಕಬೇಕು, ಚಪಾತಿ ಮಾಡಬೇಕು, ಚಪಾತಿ ಹಿಟ್ಟು ಕಲಸಿಡ್ಬೇಕು, ಆ್ಯಂಡ್ ಒಂದು 2-3 ಥರ ಗೊಜ್ಜು ಮಾಡಿಡಬೇಕು. ಅಷ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು 4-5 ದಿನಕ್ಕೆ ಯೋಚನೆ ಇರಲ್ಲ ಅವ್ರೇನಾದರೂ ಮಾಡ್ಕೊಡೋಕ್ಕೆ. ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ವೆಕೇಷನ್ ಥರ ಹೊರಟಿದ್ವಿ ಅಂತ ನಿಮ್ಗಳಿಗೂ ಹೇಳಿದ್ದೆ. ಯಾವ ಊರಿಗೆ ಹೋಗ್ತಾ ಇದೀವಿ ಅನ್ನೋದನ್ನ ನೀವು ನನಗೆ ಗೆಸ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ 5 ಡೇಸ್ ಅಷ್ಟು ನಿಮಗೆ ಆ ಊರಿನ ಬ್ಲಾಗ್ಸ್ ಅಷ್ಟು ತೋರಿಸ್ತೇನೆ. ಆ್ಯಂಡ್ ಹುಡುಗಿರಿಗೆ ಹೆಂಗಸ್ರಿಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಸಾಕಷ್ಟು ಶಾಪಿಂಗ್ ಇರೋವಂಥ ಸಿಟಿಗೆ ಹೋಗ್ತಿರೋದು. ಹಾಗಾಗಿ ಸದ್ಯಕ್ಕೆ ಎಲ್ಲನೂ ಆಲ್ಮೋಸ್ಟ್ ಪ್ಯಾಕ್ ಮಾಡಿದ್ದು ರೆಡಿ ಆಗಿದೆ. ಫೈನಲ್ ಆಗಿ ರಾತ್ರಿ ನೋಡ್ಕೋಬೇಕು ಅಷ್ಟೇ. ನೆಕ್ಸ್ಟ್ ಡೇ ಹೊರಡ್ತಾ ಇರೋದು, ಬೆಳಗ್ಗೆ ಬೆಳಗ್ಗೆ ಹೊರಡ್ತಾ ಇದೀವಿ, ಫ್ಲೈಟ್ ಇರೋದು ಬೆಳಗ್ಗೆನೆ. ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ನಿಮಗೆ ಸೀರೀಸ್ ಆಫ್ ಬ್ಲಾಗ್ಸಲ್ಲಿ ತೋರಿಸ್ತಾ ಹೋಗ್ತೀನಿ. ಅಷ್ಟರ ಮಧ್ಯೆ ಎಲ್ಲಿ ಹೋಗ್ತಿರ್ಬೋದು ಅಂತ ನೀವುಗಳು ಗೆಸ್ ಮಾಡಿ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಸೊ ಪ್ಯಾಕಿಂಗ್ ಎಲ್ಲ ಆದಮೇಲೆ ಆ್ಯಕ್ಚುಲಿ ನನಗೆ ಕಾಲ್ ಮಾಡಿದ್ರು, ನಿಮ್ಮ ಬ್ಲೌಸಸ್ಗಳು ರೆಡಿ ಇದೆ ಅಂತ. ಬ್ಲೌಸ್ಗಳನ್ನ ತಕ್ಷಣ ಹೋಗಿ ಇಸ್ಕೊಂಡು ಬಂದೆ. ರೀಸೆಂಟಾಗಿ ನಿಮಗೆ ತೋರಿಸಿದೆ ಒಂದು 4-5 ಬ್ಲಾಗ್ಗಳ ಹಿಂದೆ ಬ್ಲೌಸು ಸೀರೆ ಎಲ್ಲ ಕೊಟ್ಟಿದೆ ಅಂತ. ಸಖತ್ತಾಗಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ ಇದೇ ಬ್ಲಾಗಲ್ಲಿ. ಬನ್ನಿ ನನ್ನ ಜೊತೆ. ಆ್ಯಕ್ಚುಲಿ ಎರಡು ಸೂಟ್ ಕೇಸ್, ಅಂದರೆ ಒಂದು ಸೂಟ್ ಕೇಸ್, ಒಂದು ವೈಲ್ಡ್ ಕ್ರಾಫ್ಟ್ ದೊಡ್ಡ ಬ್ಯಾಗ್, ಅದಲ್ಲದೆ ಎರಡು ಬ್ಯಾಕ್ ಪ್ಯಾಕ್. ಯಾಕೆಂದರೆ ಶಾಪ್ ಮಾಡಿದ್ದನ್ನೆಲ್ಲ ಹಾಕೊಂಬರೋಕ್ಕೆ ದೊಡ್ಡ ಸೂಟ್ ಕೇಸ್ ಬೇಕಲ್ಲ ಅಂತ ಇದನ್ನ ತೊಗೊಂಡು ಹೋಗ್ತಿರೋದು. ಆ್ಯಂಡ್ ತುಂಬ ಜನಕ್ಕೆ ಉಪಯೋಗ ಆಗುವಂಥ ವಿಲಾಗ್ಗಳು ಬರ್ತಾ ಹೋಗುತ್ತೆ, ಮಿಸ್ ಮಾಡಬೇಡಿ, ನೋಡ್ತಾ ಇರಿ.
ನಿಮಗೆ ತೋರಿಸಿದೆ, ಇದೊಂದು ಸೀರೆ, ಇದ್ರದ್ದು ವಿತ್ ಬ್ಲೌಸ್ ಮತ್ತು ಎರಡು ಪ್ಲೇನ್ ಬ್ಲೌಸ್ ಸ್ಟಿಚಿಂಗ್ಗೆ ಕೊಟ್ಟಿದ್ದೆ ಅಂತ. ತುಂಬ ಬೇಗ ಹೊಲ್ದು ಕೊಟ್ಟಿದ್ದಾರೆ, ಯಾಕೆಂದರೆ ಅವ್ರಿಗೂ ಹಬ್ಬದ್ದೆಲ್ಲ ತುಂಬ ಇರುತ್ತಲ್ಲ ಆರ್ಡರ್ಸ್ ಎಲ್ಲ, ಹಾಗಾಗಿ ನನಗೆ ಬೇಗ ಸ್ಟಿಚ್ ಮಾಡಿ ಕೊಟ್ಟರು. ಅಲ್ಲಿ ಸೀರೆ ಓಪನ್ ಮಾಡಿ ಸುಮಾರು ದಿವಸದ ಹಿಂದೆ ತೋರಿಸಿದ್ದೆ, ಆದರೂ ಮನೆಯವರು ಕಾಮೆಂಟ್ ಹಾಕಿದ್ರಿ ಒಂದ್ಸಲ ಓಪನ್ ಮಾಡಿ ಸೀರೆ ಯಾವ ಥರ ಬರುತ್ತೆ ತೋರಿಸಿ ಅಂತ. ಇಕ್ಕತ್ ಸಿಲ್ಕ್ ಕಾಟನ್ ಸ್ಯಾರಿ ಇದು, ಪ್ಯೂರ್ ಸಿಲ್ಕ್ ಅಲ್ಲ, ಪ್ಯೂರ್ ಕಾಟನ್ ಅಲ್ಲ, ಸಿಲ್ಕ್ ಕಾಟನ್. ಪರ್ಪಲ್ ಜೊತೆ ಆರೆಂಜ್ ಕಾಂಬಿನೇಷನ್, ಒಂದು ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬ ಟ್ರೆಂಡಿಂಗ್ ಆಗಿ ಇರುತ್ತೆ ಈ ಥರ ಸೀರೆಗಳು, ಸಿಂಪಲ್ ಫಂಕ್ಷನ್ಗಳಿಗೆ ಉಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಥರ ಬರುತ್ತೆ ನಿಮಗೆ. ಹಬ್ಬಕ್ಕೆ ಉಟ್ಕೊಂಡಾಗ ಯಾವಾಗ ಕ್ಲೀನಾಗಿ ತೋರಿಸ್ತೀನಿ, ಬಟ್ ಆ್ಯಸ್ ಆಫ್ ನಾವು ತೋರಿಸಿರ್ತೀನಿ. ಈ ಥರ ಪರ್ಪಲ್ ಕಲರ್ ಬಾಡಿಗೆ ಆರೆಂಜ್ ಕಲರ್ನಲ್ಲಿ ಪಲ್ಲು. ಇದೆಲ್ಲ ಸುಮಾರು ನಿಮ್ಮ ಕಡೆ ಸುಮಾರು ಅಂಗಡಿಗಳಲ್ಲಿ ನಾರ್ಮಲಿ ಸಿಗುತ್ತೆ. ಇದಕ್ಕೆ ಅರೌಂಡ್ ನನಗೆ ಇದು ಆ್ಯಕ್ಚುಲಿ ಗಿಫ್ಟ್ ಕೊಟ್ಟಿದ್ದು, ಬಟ್ ಇದ್ರದ್ದೆಲ್ಲ ಕಾಸ್ಟ್ ನಿಮಗೆ 3750 to 4000 ರೇಂಜ್ನಲ್ಲಿ ಈ ಥರ ಸಿಲ್ಕ್ ಕಾಟನ್ ಸೀರೆಗಳು ಸಿಗುತ್ತೆ. ಇದು ಬ್ಲೌಸ್ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಆರೆಂಜ್ ಕಲರ್ ನಿಮ್ಗೆ ಹೇಳಿದ್ನಲ್ಲ, ಇಲ್ಲಿ ಬಾರ್ಡರ್ ಹಾಗೆ ರಿಟೈನ್ ಮಾಡಿಸಿದ್ದೇನೆ. ಹಿಂದೆ ಈ ಥರ ಸಿಂಪಲಾಗಿ ಪ್ಯಾಚ್ ವರ್ಕ್ ಮಾಡಿಸಿದ್ದೇನೆ. ಬಟ್ ಪ್ಯಾಚ್ ವರ್ಕ್ಗೆ ಸೀರೆದನ್ನೇ ಕಟ್ ಮಾಡಿಕೊಂಡು ಪ್ಯಾಚ್ ವರ್ಕ್ ಮಾಡಿಸಿರೋದು, ಅಂದರೆ ಒಂದು ಅರ್ಧ ನೆರಿಗೆಷ್ಟು ಕಮ್ಮಿ ಆಗುತ್ತಂತೆ ಅಷ್ಟೇ. ಈ ಥರ ಓವರ್ ಆಲ್ ಡಿಸೈನ್ ಬರುತ್ತೆ. ಇಲ್ಲಿ ಆಲ್ಟರ್ನೇಟ್ ಆರೆಂಜ್ ಮತ್ತು ಪರ್ಪಲಲ್ಲಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಆ್ಯಸ್ ಯೂಶುವಲ್ ನನಗೆ ಟೈಯಿಂಗ್ ಬೇಕೇ ಬೇಕು, ಟೈಯಿಂಗ್ ಇಲ್ಲ ಅಂದರೆ ನಂಗೆ ಸರಿ ಹೋಗಲ್ಲ. ಈ ಥರ ಮಾಡಿ ಕೊಟ್ಟಿದ್ದಾರೆ, ಅಂದರೆ ಡಬಲ್ ಕಲರ್ನಲ್ಲಿದೆ, ಪರ್ಪಲ್ ಮತ್ತು ಆರೆಂಜ್. ಸೊ ಇದು ನನ್ನ with blouse. Next plain blouse ಕೊಟ್ಟಿದ್ದೆ. ಇದು ಕಂಚಿ ಸೀರೆಗೆ ತೊಗೊಂಡಿದ್ದೆ, ಪ್ಲೇನೇ ಆದಷ್ಟು ಇರಲಿ ಅಂತ ಪ್ಲೇನೇ ರಿಟರ್ನ್ ಮಾಡಿದೆ. ಇದಕ್ಕೆ ಸುಮ್ಮನೆ ಒಂದು ಪೈಪಿಂಗ್ ಥರ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ನೋಡಿದ್ರೆ ಇಲ್ಲಿ ಸೈಡ್ನಲ್ಲಿ ಕಟ್ ಮಾಡಿ ಎರಡು ಕಡೆ ಜಾಯಿನ್ ಥರ ಮಾಡಿ ಬ್ರಾಡ್ ನೆಕ್ ಇಟ್ಟಿರೋದು. ಆಮೇಲೆ ಇದು ಸ್ವಲ್ಪ ಒಂಥರ ಬೋಟ್ ಬೋಟಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು ಅಂತ ಈ ಥರ ಬಾಲ್ಸ್ ಇಡ್ಸಿದ್ದೀನಿ. ಅಂದರೆ ಫ್ಯಾಬ್ರಿಕ್ನಲ್ಲೇ ಬಾಲ್ಸ್ ಬರುತ್ತೆ. ಆಮೇಲೆ ಸ್ಲೀವ್ಸ್ ಈ ಥರ ಬಂದಿದೆ, ಅಂದರೆ ಈ ಬೆಲ್ ಸ್ಲೀವ್ ಥರ ಮಾಡಿಬಿಟ್ಟು ಡಿಸೈನ್ ಈ ಕಡೆ ಆ ಕಡೆ ಒಂದೊಂದು ಗೋಲ್ಡ್ ಕೊಟ್ಟು ಮತ್ತೆ ಮೂರು ಬಟನ್ ಥರ ಅಂದರೆ ಫ್ಯಾಬ್ರಿಕ್ನಲ್ಲಿ ಇಟ್ಟಿದ್ದಾರೆ. ಇದಕ್ಕೆ ಮಾಮೂಲಿ ಟೈಯಿಂಗ್ ಈ ಥರ ಒಂದೇ ಕಲರ್ನಲ್ಲಿ ಪಿಂಕ್ನಲ್ಲಿ ಹಾಕ್ಸಿದ್ದೀನಿ. ಇದು ಯಾವ್ದಾರ ಕಂಚಿ ಸೀರೆಗೆ ಉಟ್ಕೊಂಡಾಗ ಡೆಫಿನೆಟ್ಲಿ ತೋರಿಸ್ತೀನಿ. ನೆಕ್ ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನು ಹೇಳಿ. ಅದೇ ಸೇಮ್ ಪ್ಲೇನ್ ಗ್ರೀನ್ ಬಿಡಿ ತೋರಿಸಿದೆ ನಾನು ನಿಮಗೆ ತೊಗೊಂಡಾಗ, ತುಮಕೂರಲ್ಲಿ ತೊಗೊಂಬಂದಿದ್ದೆ ಅನ್ನೋದನ್ನು ಹೇಳಿದ್ದೆ ನಿಮಗೆ. ಇದಕ್ಕೆ ಈ ಥರ ಕ್ರಾಸ್ ಕಟ್ ಮಾಡಿದ್ದಾರೆ, ಗ್ರೀನ್ ಮೇಲೆ ಗೋಲ್ಡಲ್ಲಿ ಕ್ರಾಸ್ ಕಟ್, ಮೇಲೆ ಫುಲ್ಲು ಒಂದು ಪೈಪಿಂಗ್ ಇಟ್ಟಿದ್ದಾರೆ ಗೋಲ್ಡಲ್ಲಿ. ಇದಕ್ಕೆ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ವಿ ನೆಕ್ ಇಡ್ಸಿದ್ದೇನೆ. ತುಂಬ ನಾನು ಯೂಶ್ವಲಿ ವಿ ನೆಕ್ ಇಡ್ಸೇ ಇರಲಿಲ್ಲ, ಡೀಪ್ ಬರುತ್ತೆ ಅಂತ, ಬಟ್ ಒಂದು ಟ್ರೈ ಮಾಡೋಣ ಅಂತ ಇಡ್ಸಿದ್ದೀನಿ. ಇದಕ್ಕೆ ಈ ಥರ ಕ್ರಾಸ್ ಸ್ಲೀವ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಈ ಕಡೆ ಒಂದು ಗೋಲ್ಡ್ ಪೈಪಿಂಗ್ ಕೊಟ್ಟು ಈ ಥರ ಕ್ರಾಸ್ ಸ್ಲೀವ್ ಮಾಡಿದ್ದಾರೆ. ಇದೆಲ್ಲ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಜೊತೆ ಈ ಥರ ಒಂದು ಕ್ಯಾಪ್ದು ಟೈಯಿಂಗ್. ಆಮೇಲೆ ನಾನು ಇದು ಯಾವುದೇ ಒಂದು ಬಾಟಿಕ್ ಆ ಥರದ್ರಲ್ಲಿ ಹೊಲ್ಸಲ್ಲ, ನಮ್ಮನೆ ಹತ್ರ ಒಬ್ಬರು ಹೊಲ್ಕೊಡ್ತಾರೆ. ಆಮೇಲೆ ಇದಕ್ಕೆಲ್ಲ ನಾನು ತುಂಬಾ ಪೇ ಮಾಡಿ ಹೊಲ್ಸಲ್ಲ. ಅರೌಂಡ್ 600 650 ಅಷ್ಟೇ ಒಂದು ಬ್ಲೌಸ್ಗೆ ಕೊಡೋದು. ಈ ಥರ ತುಂಬ ಡಿಸೈನ್ ಇದ್ದರೆ ಮಾತ್ರ ಅಷ್ಟು ಕಾಸ್ಟ್ಲಿ, ನಾರ್ಮಲ್ ಇದ್ದರೆ 400 450 ಅಷ್ಟೇ. ಹೇಗನ್ನಿಸ್ತು ನಿಮಗೆ ಡಿಸೈನ್ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ಹೇಳಿ. ಇನ್ಯಾವಾಗಾರ ಈ ಸೀರೆ ಉಟ್ಕೊಂಡಾಗ ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ ಯಾವ ಥರ ಡಿಸೈನ್ಸ್ ಎಲ್ಲ ಬರುತ್ತೆ ಅಂತ, ಬ್ಯಾಕ್ ನೆಕ್ ಡಿಸೈನ್. ಸೊ ಇಷ್ಟು ಇವತ್ತಿನ ನಮ್ಮ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ like, share and subscribe Swara Madhyama ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗಳು ನಿಮಗೆ ಗ್ಯಾರಂಟಿ ಇಷ್ಟ ಆಗುತ್ತೆ, ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಗಳಿಗೆ ಖಂಡಿತ ಸಿಗ್ತೀನಿ. ಅಲ್ಲಿವರೆಗೂ take care and bye bye.